ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ನಮ್ಮಯ ನಾಡಿನ ಜನಕ್ಕೆಲ್ಲ ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ದುಡಿಯಲು ಹಚ್ಚುತ್ತ ದಿನವೆಲ್ಲ, ದುಡಿಯಲು ಹಚ್ಚುತ್ತ ದಿನವೆಲ್ಲ. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ನಮ್ಮಯ ನಾಡಿನ ಜನಕ್ಕೆಲ್ಲ, ನಮ್ಮಯ ನಾಡಿನ ಜನಕ್ಕೆಲ್ಲ. ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ದುಡಿಯಲು ಹಚ್ಚುತ್ತ ದಿನವೆಲ್ಲ, ದುಡಿಯಲು ಹಚ್ಚುತ್ತ ದಿನವೆಲ್ಲ. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು. ಬೆಳಸಿಯ ತಿನ್ನುತ್ತಾ ಮಜ್ಜಿಗೆ ಕುಡಿಯುತ್ತಾ, ಬೆಳಸಿಯ ತಿನ್ನುತ್ತಾ ಮಜ್ಜಿಗೆ ಕುಡಿಯುತ್ತಾ ಇರುವರು ರೈತರು ಹೊಲದಲ್ಲಿ, ಇರುವರು ರೈತರು ಹೊಲದಲ್ಲಿ. ಕಣವನ್ನು ಕಡಿಯುತ್ತಾ ನೀರನ್ನು ಹೊಡೆಯುತ್ತಾ, ಕಣವನ್ನು ಕಡಿಯುತ್ತಾ ನೀರನ್ನು ಹೊಡೆಯುತ್ತಾ, ಮೋ ಮೇಟಿಯ ಕುಣಿಯನು ಅಗೆಯುವರು, ಮೇಟಿಯ ಕುಣಿವನು ಅಗೆಯುವರು. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ನಮ್ಮಯ ನಾಡಿನ ಜನಕ್ಕೆಲ್ಲ ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ದುಡಿಯಲು ಹಚ್ಚುತ್ತ ದಿನವೆಲ್ಲ, ದುಡಿಯಲು ಹಚ್ಚುತ್ತ ದಿನವೆಲ್ಲ. ತೆನೆಯನ್ನು ಮುರಿಯುತ್ತಾ ಹೆಸರನ್ನು ಹೇಳುತ್ತಾ, ತೆನೆಯನ್ನು ಮುರಿಯುತ್ತಾ ಹೆಸರನ್ನು ಹೇಳುತ್ತಾ, ಗುಂಪಿಯ ನೆಳೆಯುತ್ತಾ ನೊಗೆಯುವರು. ತೆನೆಯನ್ನು ಮುರಿಯುತ್ತಾ ಹೆಸರನ್ನು ಹೇಳುತ್ತಾ, ಗುಂಪಿಯ ನೆಳೆಯುತ್ತಾ ಒಗೆಯುವರು. ಹಂತಿಯ ಹೊಡೆಯುತ್ತಾ ಕಂತಿಯ ತೆಗೆಯುತ್ತಾ, ಹಂತಿಯ ಹೊಡೆಯುತ್ತಾ ಕಂತಿಯ ತೆಗೆಯುತ್ತಾ, ಬೆಳಗಿನವರೆಗೂ ಹಾಡುವರು. ಹಂತಿಯ ಹೊಡೆಯುತ್ತಾ ಕಂತಿಯ ತೆಗೆಯುತ್ತಾ, ಬೆಳಗಿನವರೆಗೂ ಹಾಡುವರು, ಬೆಳಗಿನವರೆಗೂ ಹಾಡುವರು, ಬೆಳಗಿನವರೆಗೂ ಹಾಡುವರು. ಕಾಳನು ತೂರುತ್ತಾ ಗಾಡಿಯ ಹೇರುತ್ತಾ, ಕಾಳನು ತೂರುತ್ತಾ ಗಾಡಿಯ ಹೇರುತ್ತಾ, ಊರಿನ ಕಡೆಗೆ ಓಡುವರು. ಕಾಳನು ತೂರುತ್ತಾ ಗಾಡಿಯ ಹೇರುತ್ತಾ, ಊರಿನ ಕಡೆಗೆ ಓಡುವರು.
ಊರಿನ ಕಡೆಗೆ ಓಡುವರು, ಊರಿನ ಕಡೆಗೆ ಓಡುವರು. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ನಮ್ಮಯ ನಾಡಿನ ಜನಕ್ಕೆಲ್ಲ ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ಸಗ್ಗದ ಸುಖವನ್ನು ನೀಡುತ್ತ ರೈತಗೆ, ದುಡಿಯಲು ಹಚ್ಚುತ್ತ ದಿನವೆಲ್ಲ, ದುಡಿಯಲು ಹಚ್ಚುತ್ತ ದಿನವೆಲ್ಲ, ದುಡಿಯಲು ಹಚ್ಚುತ್ತ ದಿನವೆಲ್ಲ. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು, ನಮ್ಮಯ ನಾಡಿನ ಜನಕ್ಕೆಲ್ಲ, ನಮ್ಮಯ ನಾಡಿನ ಜನಕ್ಕೆಲ್ಲ, ನಮ್ಮಯ ನಾಡಿನ ಜನಕ್ಕೆಲ್ಲ.